ಹಲೋ, ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋನ ಮಾಡಿ ಒಂದು ವಾರ ಆಯಿತು. ಬಟ್ ಈಗೇನಾಯಿತು ಅಂದರೆ, ನನಗೆ ಸ್ವಲ್ಪ ಕಾರಣಾಂತರಗಳಿಂದ ಕೆಲಸ ಇರೋದ್ರಿಂದ ನಾನು ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಲೇಟೇ ಆಯಿತು. ಈ ವಿಡಿಯೋ ಏನು ಮಾಡಿದ್ದು ಹಿಂದಿನ ದಿನ ಗುರುವಾರ ನೈಟ್ ಮಾಡಿರೋದು. ಬ್ಯಾಕ್ ಡ್ರಾಪ್ ಒಂದು ಹಾಕ್ಕೊಂಡಿದ್ದೀನಿ ಈಗ ಮುಂಚೆ, ವಿಡಿಯೋ ಮಾಡೋಕ್ಕಿಂತ ಮುಂಚೆ. ಆಮೇಲೆ ನೆನಪಾಯಿತು ವಿಡಿಯೋ ಮಾಡಬೇಕಾಗಿತ್ತಲ್ಲ ಅಂಥೇಳಿ. ಪರವಾಗಿಲ್ಲ, ಇವಾಗೇ ಸ್ಟಾರ್ಟ್ ಮಾಡಿದ್ನಲ್ಲ ಅಂತ ಹೇಳ್ಬಿಟ್ಟು ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಟೇಬಲ್ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಒಂದು ನಾನು ಏನು ಮಾಡಿರ್ತೀನಿ ಅಂದರೆ, ಒಂದು ರೂಮಲ್ಲಿ ಎಲ್ಲನೂ ನನಗೇನು ನೆನಪಾಗುತ್ತೋ ಅದನ್ನೆಲ್ಲನೂ ಒಂದು ಕಡೆ ಇಟ್ಟಿರ್ತಿರ್ತೀನಿ. ಯಾಕಂದರೆ ನಾನು ಪೂಜೆ ಮಾಡೋದು ಬ್ರಾಹ್ಮಿ ಮುಹೂರ್ತದೊಳಗೆ. ಆ ಟೈಮ್ ಒಳಗೆ ಏನಾಗ್ತೈತಿ ಅಂದರೆ, ಒಂದು ನೆನಪಾಗ್ತೈತಿ, ಇನ್ನೊಂದು ನೆನಪಾಗಿರಲ್ಲ. ಹಾಗಾಗಿ ನೆನಪು ಹೋಗೋದು ಬೇಡ ಅಂಥೇಳಿ ನನಗೆ ಯಾವ್ದು ನೆನಪಿರ್ತದೋ ಅದೆಲ್ಲನೂ ಕಡೆ ಒಂದು ಕಡೆ ಇಟ್ಬಿಟ್ಟಿರ್ತೀನಿ ಸೇರಿಸಿ. ನನಗೆ ಆ ಟೈಮ್ದೊಳಗೆ ಏನಾಗುತ್ತೆ, ಅಲ್ಲಿ ಆ ಜಾಗಕ್ಕೆ ಹೋದ ತಕ್ಷಣ ಅದೆಲ್ಲ ಅಲ್ಲೇ ಇರ್ತೈತಲ್ಲ, ಪಟ್ಟಂತ ಎತ್ಕೊಂಡು ಸೆಟ್ ಮಾಡ್ಬೋದು ಅಂಥೇಳಿ ನಾನು ಆ ಥರ ನನಗೆ ಅದೇ ರೂಢಿ ಅದ. ಆಮೇಲೆ ನಾನು ಈ ವರಮಹಾಲಕ್ಷ್ಮಿ ಹಬ್ಬನ ಇದು 4ನೇ ವರ್ಷ ನಾನು ಆಚರಿಸ್ತಾ ಇರೋದು. ಇದು 4ನೇ ವರ್ಷ ನಾನು ಮಾಡೋದು ಬ್ರಾಹ್ಮಿ ಮುಹೂರ್ತದೊಳಗೆ. ಹಾಗಾಗಿ ನನಗೆ ಸ್ವಲ್ಪ ಅವಸರ ಜಾಸ್ತಿ ಆಗ್ತೈತಿ ಬೆಳಗಿನ ಜಾವ. ನಾನು 2:30ಗೆ ಅಲಾರಾಮ್ ಇಟ್ಕೊಂಡು ಎದ್ದಿದ್ದೆ. ಆವಾಗ ನಾನು ದೇವಿಗೆ ಸೀರೆ ಉಡ್ಸಿರಲಿಲ್ಲ, ಜಸ್ಟ್ ಪಿನ್ ಹಚ್ಚಿ ಮಾತ್ರ ಇಟ್ಟಿದ್ದೆ ಹಿಂದಿನ ದಿನವೇ. ಬರೀ ಪಿನ್ ಹಚ್ಚಿ ಇಡೋದ್ರಿಂದ ಭಾಳ ಹೆಲ್ಪ್ ಆಗ್ತೈತಿ ನಿಮ್ಗೆ. ಬೆಳಗಿನ ಜಾವನೇ ಪಿನ್ ಹಚ್ಚಿ ಸೀರೆನ ಉಡಿಸ್ಬೇಕಂದ್ರೆ ಭಾಳ ಲೇಟ್ ಆಗ್ತೈತಿ, ಅದು ಒಂದು ಅರ್ಧ ಗಂಟೆ ಮೇಲೆ ಆಗುತ್ತೆ. ಹಾಗಾಗಿ ಎಲ್ಲ ಟೈಮ್ ಅಲ್ಲೇ ಹೋಗಿಬಿಡ್ತೈತೆ ನಿಮ್ಗೆ. ಹಾಗಾಗಿ ನಾನು ಹಿಂದಿನ ದಿನ ಏನು ಮಾಡಿದ್ದೆ, ನಾನು ಸಾರಿಗೆಲ್ಲ ಪಿನ್ ಹಚ್ಚಿ ಇಟ್ಕೊಂಡ್ಬಿಟ್ಟಿದ್ದೆ. ಜಸ್ಟ್ ಸೆಟ್ ಮಾಡೋದಷ್ಟೇ ಇರ್ತಿತ್ತು. ಹಾಗಾಗಿ ಇಲ್ಲಿ ನಾನು ದೇವಿಗೆ ಡಾಬ್ ಹಾಕಬೇಕಂತ ತಗೊಂಡಿದ್ದೆ ನಾನು. ಅಲ್ಲೇನಾಯಿತು ಅಂದರೆ ಅದು ಸೆಟ್ ಆಗ್ತಾ ಇರಲಿಲ್ಲ. ಹಾಗಾಗಿ ನಾನು ಅದನ್ನು ಬೇಡ ಅಂಥೇಳಿ ತಿರ್ಗಾ ವಾಪಸ್ ಇಟ್ಟೆ. ಅದು ಸರಿಯಾಗಿ ಕೂಡ್ತಾ ಇದ್ದಿದ್ದಿಲ್ಲ, ಯಾಕೆಂದರೆ ಅಲ್ಲಿ ಕಳಸಿನ ಇಟ್ಟಿರೋದು ನಾನು. ಅದ್ರ ಕಂಠ ಸಣ್ಣದಿರ್ತೈತಿ, ಹಾಗಾಗಿ ಇದು ಸ್ವಲ್ಪ ದೊಡ್ಡದಿರ್ತೈತಿ, ಹಾಗಾಗಿ ಸೆಟ್ ಆಗ್ತಾ ಇದ್ದಿದ್ದಿಲ್ಲ. ಹಾಗಾಗಿ ಬಿಟ್ಬಿಟ್ಟೆ ನಾನು ಅದನ್ನು ಬೇಡ ಅಂತ. ಮತ್ತೇನಾದರೂ ಮಾಡ್ಬೋದು ಅಂತ ಹೇಳಿ ಹಾಗೆ ಎತ್ತಿಟ್ಟೆ, ನೆಕ್ಸ್ಟ್ ಇಯರ್ ನೋಡೋಣ ಅಂಥೇಳಿ. ಆಮೇಲೆ ನಾನಿಲ್ಲಿ ಸೀರೆನೆಲ್ಲ ಸರಿಯಾಗಿ ಹಾಕ್ಕೊಂಡಿದ್ದೀನಿ. ಅಲ್ಲಿ ದೇವರಿಗೆ ಪಿನ್ನು ಅದೆಲ್ಲ ಸರಿಯಾಗಿ ಜೋಡಿಸಿ ಹಚ್ಚಿಬಿಟ್ಟಿದ್ದೀನಿ. ಈಗ ನೆಕ್ಸ್ಟ್ ನಾನೀಗ ಕಾಯಿನ ಇಡ್ತಾಯಿದ್ದೀನಿ. ಹೇಳಿದ್ನಲ್ಲ ನಾನು ಎಲ್ಲ ಒಂದೇ ಕಡೆ ಇಟ್ಕೊಂಡಿರ್ತೀನಿ ನಾನು ಬೆಳಗಿನ ಜಾವ ಅಂತೇಳಿ. ಇಲ್ಲಿ ನನ್ನ ಮಗ ಎದ್ದನ, ಅವ ನೋಡಿಬಿಟ್ಟು ಮತ್ತೆ ವಾಪಸ್ಸು ಹೋಗ್ಬಿಟ್ನು.
ರಾತ್ರಿ 3:30 ಆಗಿತ್ತು ಅಷ್ಟೊತ್ತಿಗೆ, ಹಾಗಾಗಿ ವಾಪಸ್ ಹೋಗಿ ಮಲ್ಕೊಂಡ್ಬಿಟ್ಟ ಅವನು. ಇಲ್ಲಿ ನಾನು ಕೆಳಗೆ ಕಳಸಿಗೆ ಅಕ್ಕಿ ಹಾಕಿರ್ತೀನಿ ರೀ, ಮೇಲ್ಗಡೆ ಏನದ ನೀರು ಹಾಕಿರ್ತೀನಿ. ಒಂದು ದೇವ್ರ ತಂಬಿಗೆ ಅಂತ ಇರ್ತೈತಿ, ಚರಿಗೆ ಅಂತ, ಅದರಲ್ಲಿ ನಾನು ನೀರು ಹಾಕೋತೀನಿ. ಕೆಳಗಿಂದ್ರೊಳಗೆ ಅಕ್ಕಿ, ಡ್ರೈ ಫ್ರೂಟ್ಸು ಹಾಕಿರ್ತೀನಿ. ಮ್ಯಾಗಿಂದ್ರೊಳಗೆ ನೀರು ಹಾಕಿರ್ತೀನಿ. ಅದರಲ್ಲಿ ಅರಿಶಿನ, ಕುಂಕುಮ, ಹೂವು, ಎಲೆ ಇಟ್ಟು ನಾನು ಮೇಲೆ ಅದ್ರ ಮೇಲೆ ತೆಂಗನ್ನ ಇಡ್ತೀನಿ. ನಮ್ಮ ಕಡೆ ಸುಲಿಲಾರ ತೆಂಗು ಇಡ್ತೀವಿ. ನಂತರ ಆ ತೆಂಗಿಗೆ ನಾವು ಲಕ್ಷ್ಮೀ ಮೂರ್ತಿನ ಹಾಕ್ತೀವಿ. ಮುಖವಾಡ ಅಂತ ಕರಿತೀರಿ ಕೆಲವು ಕಡೆ, ನಾವು ಮೂರ್ತಿ ಅಂತ ಕರಿತೀವಿ. ಈಗ ಆ ಮೂರ್ತಿನ ಸೆಟ್ ಮಾಡಿ ಆ ಮುಖನ ಸೆಟ್ ಮಾಡ್ತೀವಿ, ದೇವಿ ಮುಖನ ನಾವು. ನಾನು ಅದು ಕೂಡ ಅಷ್ಟೇ, ನಾನು ದೇವಿ ಮುಖಕ್ಕೆ ಅಲಂಕಾರ ಹಿಂದಿನ ದಿನವೇ ಮಾಡಿಟ್ಕೊಂಡಿದ್ದೆ. ಹಾಗಾಗಿ ನನಗೆ ಬೆಳಗಿನ ಜಾವ ಅವಸರ ಆಗ್ತೈತೆ ಅಂತ ಹೇಳಿ ಮಾಡಿಟ್ಕೊಂಡಿರೋದು. ಈ ನೆಕ್ಸ್ಟ್ ನಾನು ಪೂಜೆ ಸಾಮಾನೆಲ್ಲ ತೊಗೊಂಡು ಬಂದು ಇಡ್ತಾಯಿದ್ದೀನಿ ಒಂದೊಂದಾಗಿ. ಇಲ್ಲೇನಾಗ್ತೈತೆ ನೋಡಿರಿ, ಇವು ಕಡಲೆಬೇಳೆ, ಆಮೇಲೆ ಮಂತ್ರಾಕ್ಷತೆ ಅದನ್ನೆಲ್ಲ ನಾನು ಹಿಂದಿನ ದಿನವೇ ಇಟ್ಕೊಂಡಿದ್ದೆ. ಮಂತ್ರಾಕ್ಷತೆ ಮಾಡಿದ್ದೆ. ಕಡಲೆಬೇಳೆ ಒಳಗೆ ನೀರು ಹಾಕಬೇಕಷ್ಟೇ, ನೀರು ಆಮೇಲೆ ಹಾಕ್ತೀನಿ ನಾನೀಗ. ಅಂದರೆ ಎಲೆ ಒಳಗೆ ನಾವು ಕಡಲೆಬೇಳೆನೇ ಹಾಕ್ತೀವಿ ರೀ. ಆಮೇಲೆ 5 ಎಡೆ ಉಡಿ ತುಂಬೋ ಸಾಮಾನು ಅಂತ ಇರ್ತಾವೆ, ಅವಕ್ಕೂ ಇಡ್ತೀವಿ, ಕಡಲೆಬೇಳೆನೂ ಹಾಕ್ತೀವಿ, ಬಾಳೆಹಣ್ಣು ಇಡ್ತೀವಿ, ಕೆಲವೊಬ್ರು ಲಿಂಬೆಹಣ್ಣು ಇಡ್ತಾರೆ, ಅವ್ರವ್ರ ಇಷ್ಟದ ಪ್ರಕಾರ. ಇಲ್ಲಿ ನಾನು ದೇವಿಗೆ ತಾಳಿನ ಹಾಕ್ತಾಯಿದ್ದೀನಿ. ದೇವಿಗೆ ಎರಡನೇ ವರ್ಷನೇ ನಾನು ಕಾಲುಂಗುರ ತಾಳಿನ ತಗೊಂಡೆ, ಹಾಗಾಗಿ ದೇವರಿಗೆ ನಾನು ಕಾಲುಂಗುರ ತಾಳಿನ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ದೇವ್ರ ಮುಂದೆ 5 ಎಲಿನ ಇಡ್ತಾಯಿದ್ದೀನಿ. 5 ಎಲೆ ಮೇಲೂ ಅಡಿಕೆ, ಅರಿಶಿನ ಮತ್ತು ಕೊಬ್ಬರಿ, ಉತ್ತತ್ತಿ, ಇನ್ನೊಂದು ಬಾದಾಮಿ ಇಡ್ತಾಯಿದ್ದೀನಿ. ಅದ್ರ ಜೊತೆಗೆ ನಾವು ಮನೆಯಲ್ಲಿ ನೆನೆ ಇಟ್ಟಂಥ ಕಡಲೆಬೇಳೆನ ಹಾಕ್ತೀವಿ. ಸ್ವಲ್ಪ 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 ಒಂದು ಅರ್ಧ ಸ್ಪೂನಷ್ಟು ಕಡಲೆ ನೆನೆಬೇಳೆ ಹಾಕ್ತೀವಿ. ಆಮೇಲೆ ಅದರೊಳಗೆ ಒಂದು ಒಬ್ಬರು ಲಿಂಬೆಹಣ್ಣು ಇಡ್ತಾರೆ, ನಾನು ಬಾಳೆಹಣ್ಣು ಇಡ್ತೀನಿ. ಅದು ಎಲೆ ಉಡಿ ತುಂಬೋದು ಅಂತ ಹೇಳಿ ಮಾಡ್ತೀವಿ ನಾವು. ಹಾಗಾಗಿ ಅದಷ್ಟು ಇಟ್ಟು ದೇವಿ ಮುಂದೆ ಇಡ್ತೀವಿ.
ಈಗ ನಾನು ಅದನ್ನೇ ಜೋಡಿಸ್ಕೊಳ್ತಾ ಇದ್ದೀನಿ. ಉಡಿ ತುಂಬೋ ಸಾಮಾನು ಅಂತ ಕರಿತೀವಿ ನಾವು ಅದನ್ನು. ಉಡಿ ಅಂತ ದೇವಿಗೆ ಉಡಿ ತುಂಬೋದು ಅಂತ ಕರಿತೀವಿ. ಮತ್ತು ಮುತ್ತೈದೆಯರಿಗೆ ಮಾತ್ರ ಸಪ್ರೇಟಾಗಿ ಉಡಿ ತುಂಬಿಟ್ಟಿರ್ತೀವಿ ನಾವು. ಅವ್ರಿಗೂ ಎರಡೆಡೆಯಲ್ಲಿ ಇಟ್ಟು ಇದೆಲ್ಲ ಸೇಮ್ ಅದೇ ಥರ ಇಟ್ಟಿರ್ತೀನಿ ನಾನು. ಇದು ದೇವಿಗೆ ನಾನು ಜ್ಯುವೆಲರಿನ ಹಾಕ್ತಾಯಿದ್ದೀನಿ. ಇದು ತಾಳಿ ಸಾಮಾನು ಅಂತ ರೀ, ಉತ್ತರ ಕರ್ನಾಟಕದ ಪ್ರಸಿದ್ಧಿ ಜ್ಯುವೆಲರಿ ಅಂತಲೇ ಹೇಳ್ಬೋದು. ಅದನ್ನು ನಾನು ದೇವಿಗೆ ಹಾಕ್ತಾಯಿದ್ದೀನಿ. ಆಮೇಲೆ ಇನ್ನೊಂದು ಮೂರೆಳಿ ಸರ ಅಂತ ಕರೀತಾರೆ ಕೆಲವೊಬ್ಬರು, ಇನ್ನೊಂದು ಚಪ್ಲಾರ್ ಅಂತ ಕರೀತಾರೆ. ಅದನ್ನು ಕೂಡ ನಾನು ದೇವಿಗೆ ಹಾಕಿದ್ದೆ. ದೇವಿಗೆ ಎಷ್ಟಾದರೂ ಪರವಾಗಿಲ್ಲ, ನಮ್ಮ ಕೈಯಿಂದ ಎಷ್ಟಾಗುತ್ತೋ ಅಷ್ಟು ಒಡವೆನ ಹಾಕಬೇಕು ಚಿನ್ನದ್ದು. ಹಾಗೆ ಪೂಜೆ ಮಾಡಾಗ ನಾವು ಕೂಡ ಅಷ್ಟೇ ಚಿನ್ನನ ಹಾಕ್ಕೊಳ್ಬೇಕಂತ ಹಿರಿಯರು ಹೇಳ್ತಾರೆ. ಈಗ ನಾನು ಹಾಕುವಂಥದ್ದು ದೇವಿಗೆ ಕ್ಯಾದ್ಗಿ ಹಾಕ್ತೀನಿ ರೀ ನಾನು ನೆಕ್ಸ್ಟ್. ಈಗ ನಾವು ದೇವಿ ಕೊರಳೊಳಗೆ ಏನು ಹಾಕಬೇಕು ಅದನ್ನೆಲ್ಲ ಹಾಕಿಬಿಟ್ಟೆ ನಾವು ಕ್ಯಾದ್ಗಿನ ಹಾಕಬೇಕಾಗ್ತೈತಿ. ಯಾಕಂದರೆ ಕ್ಯಾದ್ಗಿ ಮೇಲೆ ಅಗಲವಾಗಿ ಬರೋದ್ರಿಂದ ಅವು ಸರಗಳು ಅಷ್ಟು ಸರಿಯಾಗಿ ಹಾಕೋಕ್ಕಾಗಲ್ಲ. ನಾವು ಯಾವುದೇ ಜ್ಯುವೆಲರಿ ಹಾಕೋದಾದರೂ ಅಷ್ಟು ನೀಟ್ ಕೂಡಲ್ಲ. ಆಮೇಲೆ ಎಲ್ಲಾದರೂ ತಟ್ಟಿ ಏನಾದರೂ ಆಗೋ ಥರ ಇರುತ್ತೆ. ಹಾಗಾಗಿ ನಾವು ಮುಂಚೆ ಅದನ್ನೆಲ್ಲ ಹಾಕಿಬಿಟ್ಟೆ ಆಮೇಲೆ ಕ್ಯಾದ್ಗಿನ ಹಾಕಬೇಕಾಗ್ತೈತಿ. ಇದಾದಮೇಲೆ ನಾನು ದೇವರಿಗೆ ಹಾರನ ಹಾಕ್ತೀನಿ. ಹಾರ ಸ್ವಲ್ಪ ದೊಡ್ಡದಾಗೇ ಇತ್ತು ರೀ, ಸ್ವಲ್ಪ ಅದನ್ನು ಅಡ್ಜಸ್ಟ್ ಮಾಡಬೇಕಾಗ್ತೈತಿ ಸರ್ಸಿ ಸರ್ಸಿ. ಅವರು ಸೂಜಿಯಿಂದ ಪೋಣಿಸಿರೋದ್ರಿಂದ ನಮಗದು ಭಾಳ ಸರಳ ಅನಿಸ್ಬಿಡ್ತೈತಿ. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ಹಾಕ್ಕೊಳ್ಬೋದು. ಹಾಗಾಗಿ ನಾನು ಅದನ್ನು ಹತ್ತಿ ಮಾಡ್ತಾಯಿದ್ದೀನಿ. ದೊಡ್ಡದಿತ್ತು, ಸ್ವಲ್ಪ ದೊಡ್ಡದಿತ್ತು, ಭಾಳ ಏನು ಇದ್ದಿದ್ದಿಲ್ಲ, ಸ್ವಲ್ಪ ದೊಡ್ಡದಿತ್ತು ಅಷ್ಟೇ. ಹತ್ತಿ ಆದರೆ ಚಂದ ಕಾಣಿಸ್ತೈತಿ ರೀ ಅದು ಹಾರ. ದೊಡ್ಡದಾದರೆ ಹೆಚ್ಚಿಗೆ ಆಗಿಬಿಡ್ತೈತಿ, ಹಾಗಾಗಿ ಅಷ್ಟು ಲುಕ್ ಅನಿಸಲ್ಲ. ಹಾಗಾಗಿ ನಾನು ಅದನ್ನು ಸರಿಸಿ ಸಣ್ಣದು ಮಾಡಿದೆ. ಈಗ ದೇವಿಗೆ ಅದನ್ನು ಹಾಕ್ತಾಯಿದ್ದೀನಿ. ಹಾರ ಸ್ವಲ್ಪ ದೊಡ್ಡದು ಇರೋದ್ರಿಂದ ನಾನು ಆಮೇಲೆ ಹಾಕ್ಕೊಳ್ಬೋದಲ್ಲ ಅಂಥೇಳಿ ತಾಳಿ ಆಮೇಲೆ ಜ್ಯುವೆಲರಿ ಮುಂಚೆನೇ ಹಾಕಿದ್ದೆ ನಾನು ದೇವಿಗೆ. ಆಮೇಲೆ ದೇವಿಗೆ ಹೂವು ಮುಡಿಸಿ ದಂಡಿನೂ ಕಟ್ತೀನಿ ರೀ ನಾನು. ಮುಂಚೆ ಒಂದು ದಂಡಿ ಕಟ್ಟಿರ್ತೀನಿ, ಅದು ಮುತ್ತಿನ ದಂಡಿ ಅಂಥೇಳಿ. ಲಕ್ಷ್ಮಿಗೆ ಭಾಳ ಇಷ್ಟವಾದಂಥದ್ದು ಮುತ್ತಿನ ದಂಡಿ. ಹಾಗೆ ಅದನ್ನು ಕಟ್ಟಿದೆ ನಾನು. ಮಲ್ಲಿಗೆ ಹೂವೂ ಹಾಕಿದ್ದೆ. ಆಮೇಲೆ ಈ ಸೇವಂತಿಗೆ ಹೂವಿನ ದಂಡಿನೂ ಕಟ್ಟಿದ್ದೆ ನಾನು. ಲಕ್ಷ್ಮೀ ದಂಡಿ ಅಂತಲೇ ಕರಿತೀವಿ ನಮ್ಮ ಕಡೆ ಅದನ್ನು. ಕಟ್ಟಿದ್ದೆ ನಾನು. ಮುತ್ತಿನ ದಂಡಿ ಮತ್ತು ಹೂವಿನ ದಂಡಿ ಎರಡೂ ಕಟ್ಟಿದ್ದೆ ರೀ.
ಇಲ್ಲೇನದ ಕೆಳಗೆ ಇನ್ನೊಂದು ಟೇಬಲ್ ಇಟ್ಟಿರ್ತೀನಿ ನಾನು, ಅದು ಇಡೋದು ತೋರಿಸ್ಲಿಲ್ಲ ನಿಮಗೆ. ಅದೇ ಬಟ್ಟೆ ಕೆಳಗೆ ಆ ಟೇಬಲ್ ಮುಂದೆನೇ ಆ ಬಟ್ಟೆ ಮುಂಚೆನೇ ಹಾಕಿದ್ನಲ್ಲ ಟೇಬಲ್ಗೆ, ಅದೇ ಬಟ್ಟೆನೇ ಇನ್ನೊಂದು ಟೇಬಲ್ಗೆ ಬರೋ ಥರನೇ ಹಾಕಿದ್ದೆ ನಾನು. ಈಗ ಇನ್ನೊಂದು ಸಣ್ಣ ಟೇಬಲ್ ಇಟ್ಟು ಅದರ ಮೇಲೆ ಹಣ್ಣನ್ನು ಇಡ್ತೀನಿ ನಾನು, 5 ಥರ ಹಣ್ಣು. ಆ 5 ಥರ ಹಣ್ಣು ಇಡ್ಲಕ್ಕ 5 ಪ್ಲೇಟ್ನ ಜೋಡಿಸ್ಕೊಳ್ತಾ ಇದ್ದೀನಿ ನಾನೀಗ. 5 ಪ್ಲೇಟೊಳಗೆ ಒಂದೊಂದು ಪ್ಲೇಟೊಳಗೆ ಒಂದೊಂದು ಥರ ಹಣ್ಣು ಇಟ್ಕೊಳ್ತೀನಿ ನಾನು. ಈಗ ನಾನು ಆರತಿನ ತಂದಿಟ್ಟಿದ್ದೀನಿ. ನಂತರ ನಾನು ಹಾಗೆ ಸಮಯನೂ ತಂದಿಡ್ತೀನಿ. ಯಾಕಂದರೆ ನಾನು ನಿಮ್ಗೆ ಮುಂಚೆನೇ ಹೇಳ್ದಂಗೆ ಎಲ್ಲನೂ ಒಂದು ಕಡೆ ಮಾತ್ರ ಇಟ್ಕೊಂಡಿರ್ತೀನಿ ನಾನು. ಅದು ಹೇಳಿದ್ನಲ್ಲ ನಾನು, ನೆನಪಾಗಲ್ಲ, ಆಮೇಲೆ ಟೈಮ್ ಸೆಟ್ ಆಗಲ್ಲ, ನೆನಪಾಗುತ್ತೆ ಬಟ್ ಟೈಮ್ ಅಡ್ಜಸ್ಟ್ ಆಗಲ್ಲ ಆ ಟೈಮಿಗೆ ನಮ್ಗೆ, ಅದಕ್ಕೆ ಕರೆಕ್ಟ್ ಆಗಲ್ಲ, ಬ್ರಾಹ್ಮಿ ಮುಹೂರ್ತ ಮೀರ್ಬಿಡ್ತೀವಿ. ಹಾಗಾಗಿ ನಾನು ಆ ಎಕ್ಸಾಕ್ಟ್ ಟೈಮ್ ಅನ್ನೋದ್ರಾಗ ಮಾಡ್ಬೇಕಂದ್ರೆ ನಾನು ಒಂದು ಕಡೆ ಮಾತ್ರ ಇಟ್ಟಿರ್ತೀನಿ, ಎಲ್ಲನೂ ಸೇರಿಸಿ ಒಂದು ಕಡೆ ಇಟ್ಟಿರ್ತೀನಿ. ಹಾಗಾಗಿ ನನಗದು ಎಲ್ಲನೂ ಸರಳವಾಗಿ ಆಗಿಬಿಡ್ತೈತಿ, ಅಷ್ಟು ಗಡಿಬಿಡಿ ಅನಿಸಲ್ಲ. ಹಾಗಾಗಿ ನಾನಿಲ್ಲಿ ಆರತಿನ ತಂದಿಟ್ಟೆ, ಸಮಯನೂ ತಂದಿಟ್ನಿ. ನಂತರ ಇಲ್ಲಿ ನಾನು 2 ಲೋಟಸ್ನ ತಂದಿದ್ದೆ ಹಿಂದಿನ ದಿನ, ಅದರ 2 ದಿನ ಮುಂಚೆನೇ. ಹಬ್ಬ ಇನ್ನೂ 2 ದಿನ ಇರ್ಲಕ್ಕಾಗಿ ನಾನು ಬಿಜಾಪುರಕ್ಕೆ ಹೋಗಿದ್ದೆ, ಅಲ್ಲಿ ನಾನು ಲೋಟಸ್ನ ತಂದಿದ್ದೆ. ಇದು 200 ರುಪೀಸ್ಗೊಂದು ಪೀಸ್ ಬರ್ತದೆ ರೀ. 400ಕ್ಕೆ 2 ಪೀಸ್ ತೊಗೊಂಡೆ, ಇನ್ನೂ 2 ಪೀಸ್ ತೊಗೊಂಡಿದ್ದೆ. ನನ್ನ ಕೋ ಸಿಸ್ಟ್ರ್ ಆಮೇಲೆ ನಮ್ಮ ನಾದಿನಿಯವ್ರಿಗೆ ಅಷ್ಟು ಕೊಟ್ಟಿದ್ನಿ. ಅವರು ಮುಂಚೆ ಒಂದೊಂದು ತಂದಿದ್ರಂತೆ, ಆಮೇಲೆ ನಾನು ಹೋದಾಗ ಮತ್ತೆ ಒಂದೊಂದು ಪೀಸ್ ಹೇಳಿದರು, ಹಾಗಾಗಿ ಅವರಿಬ್ರಿಗೂ ತಂದು ಕೊಟ್ಟಿದ್ನಿ. ಈಗ ನಾನು 2 ಇಟ್ಕೊಂಡಿದ್ದೆ, ಅವು ಎರಡೂ ದೇವಿ ಎಡಕ್ಕೆ ಮತ್ತು ಬಲಕ್ಕೆ ಒಂದೊಂದು ಇಟ್ನಿ. ಕೆಲವೊಬ್ಬರು ಏನು ಮಾಡ್ತಾರೆ, ಜಾಗ ಕಡಿಮೆ ಇದ್ರೆ, ದೇವಿ ಕೂಡ್ಸೋ ಜಾಗ ಕಡಿಮೆ ಇತ್ತು ಅಂದರೆ ಆ ಲೋಟಸ್ ಒಳಗೇ ಕಮಲದೊಳಗೆ ಲಕ್ಷ್ಮೀನ ಕೂಡಿಸ್ತಾರೆ. ಬಟ್ ನನಗಿಲ್ಲಿ ಸ್ಪೇಸ್ ಜಾಸ್ತಿ ಇರೋದ್ರಿಂದ ನಾನು ಆ ಕಡೆಗೊಂದು ಈ ಕಡೆಗೊಂದು ಇಟ್ಟೆ. ಈಗ ನಾನು ದೀಪಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಇನ್ನೂ ನಾನು ಪೂಜೆನ ಮಾಡಿಲ್ಲ, ಜಸ್ಟ್ ಈಗ ಸೆಟ್ ಮಾಡ್ತಾಯಿದ್ದೀನಿ ಅಷ್ಟೇ, ಎಲ್ಲನೂ ಹಾಕಿಡ್ತಾಯಿದ್ದೀನಿ. ಹತ್ರ ಹತ್ರ 4 ಗಂಟೆ ಆಗ್ಲಕ್ಕೆ ಬಂತು ನಾನು ಈಗ ಇಷ್ಟೆಲ್ಲ ಮಾಡೋವರೆಗೂ. 4ಕ್ಕೆ ಇನ್ನೊಂದು 10 ನಿಮಿಷ ಕಡಿಮೆ ಇತ್ತು ಆ ಟೈಮ್ ಒಳಗೆ. ಅದೆಲ್ಲ ರೆಡಿ ಮಾಡಿದೆ ನಾನು.
ಇಲ್ಲಿ ನಾನು ಇನ್ನೂ ಕಂಕಣನ ರೆಡಿ ಮಾಡ್ಕೊಂಡಿದ್ದಿಲ್ಲ, ಹಾಗಾಗಿ ಕಂಕಣ ರೆಡಿ ಮಾಡ್ಕೊಂಡ್ರಾಯ್ತು ಅಂಥೇಳಿ ಕಂಕಣನ ನಾನು ರೆಡಿ ಮಾಡ್ತಾಯಿದ್ದೀನಿ. ನನಗೆ 7 ಬೇಕಾಗಿದ್ದು ಕಂಕಣ. 7 ಮಾಡುವಂಗಿಲ್ಲ ನಮ್ಮ ಕಡೆಗೆ, ಮಾಡಿದ್ರೆ 5 ಮಾಡ್ತಾರೆ, ಇಲ್ಲ ಅಂದರೆ 2 ಮಾಡ್ತಾರೆ. ಈಗ ನಾನು 5 ಮಾಡ್ತಾಯಿದ್ದೀನಿ. 5 ಕಂಕಣ ಬೇಕಾಗಿದ್ದು ನನಗೆ ಮತ್ತು ನನ್ನ ಯಜಮಾನ್ರಿಗೆ, ಆಮೇಲೆ ನನ್ನ ಮಗನಿಗೆ, ಮಗಳಿಗೆ ಮತ್ತು ಲಕ್ಷ್ಮಿಗೆ 5 ಮಾಡ್ತೀನಿ. ಆಮೇಲೆ ಮುತ್ತೈದೆಯರಿಗೆ ಇಬ್ಬರಿಗೆ ಆಮೇಲೆ ಮಾಡ್ಕೊಳ್ತೀನಿ ನಾನು. 7 ಮಾಡಬಾರ್ದು ಅಂಥೇಳಿ 5 ಮಾಡ್ತಾಯಿದ್ದೀನಿ ಸದ್ಯಕ್ಕೆ. ಈಗ ನಮ್ಮ ಯಜಮಾನ್ರೂ ಎದ್ರು. ಯಾವಾಗ ಮಾಡಿ ಇದನ್ನೆಲ್ಲ ತನ ಹತ್ತಿದ್ರು ಅವರು. ನೈಟೇ ನಾನು ಬ್ಯಾಕ್ ಡ್ರಾಪ್ ಹಾಕಿಬಿಟ್ಟಿದ್ನಿ. ಆಮೇಲೆ ಇದೆಲ್ಲ ಇವಾಗಷ್ಟೇ ಜೋಡಿಸ್ಕೊಳ್ತಾ ಇದ್ದೀನಿ ಅಂತ ಹೇಳಿದೆ ಅವ್ರಿಗೆ. ಅವ್ರು ಎದ್ದಾಗ 4 ಗಂಟೆ ಆಗಿತ್ತು. ನಮ್ಮ ಕಡೆಗೆ ದೇವಿಗೆ ತುಂಬಿದ ಎಡೆ ಅಂಥೇಳಿ ಹೋಳ್ಗೆ ಹುಗ್ಗಿ ಎರಡೂ ಮಾಡ್ತೀವಿ. ನಾನು ಕಿಚನ್ ಒಳಗೆ ಒಂದು ಕುಕ್ಕರಿಗೆ ಬೇಳೆ ಹಾಕಿದ್ದೆ, ಇನ್ನೊಂದು ಕುಕ್ಕರಲ್ಲಿ ಹುಗ್ಗಿ ಅಕ್ಕಿನ ಹಾಕಿ ಕುದಿಯೋಕೆ ಇಟ್ಬಿಟ್ಟೆ. ನಾನು ಈ ಕೆಲಸ ಮಾಡ್ಕೋತಾ ನಿಂತಿದ್ದೆ. ಈಗ ನಾನು ಬಾಳೆ ದಿಂಡನ್ನ ಇಡೋಕೆ ಅಲ್ಲಿ ಎರಡು ಕಡೆಯೂ ಅದರ ಸ್ಟ್ಯಾಂಡನ್ನ ಇಡ್ತಾಯಿದ್ದೀನಿ. ಇಲ್ಲಿ ಏನು ಸಮಸ್ಯೆ ಆಯ್ತಂದರೆ, ಒಂದು ಬಾಳೆ ದಿಂಡು ಕರೆಕ್ಟಾಗಿ ಕುಂತ್ಕೊಳ್ತು, ಇನ್ನೊಂದು ಕಡೆ ಏನಾಯಿತು ಅಂತಂದರೆ ಅದರ ಕಾಂಡ ಏನಿರ್ತೈತಲ್ಲ ಅದು ದಪ್ಪ ಇತ್ತು, ಅದ್ರೊಳಗೆ ಸೆಟ್ ಆಗ್ತಾಯಿದ್ದಿಲ್ಲ. ಹಾಗಾಗಿ ಅದನ್ನು ಸ್ವಲ್ಪ ಒಂದು 5-10 ನಿಮಿಷ ಅಲ್ಲಿ ನನಗೆ ಟೈಮ್ ಹೋಯಿತು, ವೇಸ್ಟ್ ಆಯ್ತು ಅಲ್ಲಿ. ಯಾಕಂದರೆ ಅದನ್ನು ಕಟ್ ಮಾಡಿ ತೆಗಿಬೇಕಾಯಿತು. ಸುಮ್ಮನೆ ಅಡ್ಜಸ್ಟ್ ಮಾಡಿ ನೋಡಿದೆ ನಾನು ಈ ಎರಡನೇ ಬಾಳೆ ದಿಂಡು ಹಚ್ಚಬೇಕಾದ್ರೆ, ಬಟ್ ಅದು ಸೆಟ್ ಆಗಲೇ ಇಲ್ಲ. ಹಾಗಾಗಿ ಅದನ್ನು ಸ್ವಲ್ಪ ಸೈಡಿಗೆ ಕೊಚ್ಚಿಬಿಟ್ಟು ತೆಗಿಬೇಕಾಯಿತು. ನಮ್ಮ ಮನೆಯವ್ರೂ ಅಷ್ಟೇ ಹೇಳಿದ್ರು, ಕರೆಕ್ಟ್ ಇರಬೇಕಲ್ಲ ಅಂತಂದರೆ, ಇಲ್ಲ ಸ್ವಲ್ಪ ಹೆಚ್ಚಿಗೆ ಐತೆ, ನಾನು ಅದನ್ನು ಕಟ್ ಮಾಡಿ ತೆಗಿ ಅಂತ ಹೇಳಿದ್ರು. ನಾನು ಮುಂಚೆ ಇಟ್ಟಿಟ್ಟು ನೋಡಿದೆ, ಸೆಟ್ ಆಗಲಿಲ್ಲ. ಮತ್ತು ಅವ್ರು ಹೇಳ್ದಂಗೆ ಕೇಳಿ ಒಂದು ಚಾಕು ತೊಗೊಂಡ್ಬಿಟ್ಟು ಕಟ್ ಮಾಡಿ ತೆಗೆದ್ನಿ ಸೈಡಿಗೆಲ್ಲ, ಆಮೇಲೆ ಸೆಟ್ ಆಯಿತು. ಈ ಹೂವನ್ನ ನಾನು ಬ್ಯಾಕ್ ಡ್ರಾಪ್ ಹಾಕುವಾಗನೇ ಹಾಕಿದ್ರೆ ಕರೆಕ್ಟಾಗಿರ್ತಿತ್ತು, ಬಟ್ ನನಗೆ ಅವಾಗ ಹಾಕೋಕ್ಕಾಗಲಿಲ್ಲ. ಆಮೇಲೆ ಹಾಕಿದ್ರೆ ಆಯ್ತು ಅಂದ್ಕೊಂಡೆ. ಸ್ವಲ್ಪ ಇಲ್ಲೂ ಅಷ್ಟೇ ಸ್ವಲ್ಪ ಟೈಮ್ ತೊಗೋತು ನನಗೆ, ಯಾಕಂದರೆ ಎಲ್ಲ ಸೆಟ್ ಮಾಡಾದಮೇಲೆ ಭಾಳ ಸೂಕ್ಷ್ಮವಾಗಿ ಹಾಕಬೇಕಾಗ್ತೈತ್ರಿ, ಪಟ ಪಟ ಅಂತ ಹೇಳಿ ಮಾಡೋಕ್ಕಾಗಲ್ಲ. ಯಾಕಂದರೆ ಆಲ್ರೆಡಿ ನಾನು ದೇವಿನ ಕೂಡಿಸ್ಬಿಟ್ಟಿದ್ದೆ ಅಲ್ಲಿ. ಅಲ್ಲಿ ನಾ ಟೇಬಲ್ ಮ್ಯಾಗ ಕಾಲನ್ನು ಇಡುವಂಗಿಲ್ಲ.
ಟೇಬಲ್ ಮೇಲೆ ಹತ್ಬಿಟ್ಟು ಹಾಕ್ಬೋದು, ಅದು ಸರಳವಾಗ್ತಿತ್ತು. ಬಟ್ ದೇವಿನ ಕೂಡಿಸಿರೋದ್ರಿಂದ ನನಗೆ ಸ್ವಲ್ಪ ಕಷ್ಟನೇ ಆಯ್ತದೆ ಹಾಕ್ಲಕ್ಕ. ಅಲ್ಲೊಂದು 10-15 ನಿಮಿಷನೇ ತೊಗೊಂಡೆ ಅಷ್ಟೇ. ಹೂವು ಹಾಕ್ಬೇಕಾದ್ರೆ 15 ನಿಮಿಷ ಹೋಯ್ತು ನನಗೆ. ಹಾಗಾಗಿ ಅಲ್ಲಿಂದ ಸ್ವಲ್ಪ ಟೈಮ್ ವೇಸ್ಟ್ ಆಯಿತು. ಹಂಗೂ ಹಿಂಗೂ ಕಷ್ಟಪಟ್ಟು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಚೇರ್ ಇಟ್ಕೊಂಡು ಹತ್ತಿ ಹತ್ತಿ ಈ ಹೂವಿನ ಹಾರನ್ನು ಹಾಕಿದೆ. ಆಮೇಲೆ ನನಗದು ಅನ್ನಿಸ್ತು, ಮುಂಚೆನೇ ಅನ್ನಿಸ್ತು ನನಗೆ, ಬರೀ ಬಾಳೆ ಎಲೆ ಅಂತಂದ್ರೆ ಅಷ್ಟು ಚಂದ ಕಾಣಲ್ಲ ಹೋಯ್ತದು, ಈ ಥರದ ಹೂವನ್ನ ಎಳಿಬಿಟ್ರೆ ಚಂದ ಅನಿಸ್ತದೆ. ಬಟ್ ಇದು ಒರಿಜಿನಲ್ ಹೂವಲ್ಲ, ಆರ್ಟಿಫಿಷಿಯಲ್ ಹೂವು. ಅಷ್ಟೇ ಅಷ್ಟು ಲುಕ್ ಅನ್ನಿಸ್ತಾ ಇತ್ತು ಅದನ್ನು ಹಾಕಿದ್ಮೇಲೆ. ಇದೆಲ್ಲ ಆದಮೇಲೆ ನಾನು ಸ್ವಲ್ಪ ಟೈಮ್ ಹೋಯಿತು ಇಲ್ಲಿ ನನಗೆ. ಇದೆಲ್ಲ ಹೂವನ್ನ ಜೋಡಿಸ್ಕೊಂಡು ಕಟ್ಕೊಳ್ಳೋ ಅಷ್ಟರಲ್ಲಿ ನನಗೆ 4:30 ಆಗಿಬಿಟ್ಟಿತ್ತು. ನನಗೆ 5:30 5:45 ಗಂಟೆ ಅನ್ನೋದ್ರಾಗ ನನಗೆ ಪೂಜೆ ಮುಗಿಬೇಕಾಗಿತ್ತು. ಹಾಗಾಗಿ ಇದು 4:30 ಆಗಿತ್ತು. ಇನ್ನೂ ಟೈಮ್ ಅದಲ್ಲ ಅಂಥೇಳಿ ಸ್ವಲ್ಪ ನಿಧಾನವಾಗಿ ಕಟ್ಕೊಳ್ತಾ ಇದ್ದೀನಿ ನಾನು. ಹಾಗೆ ಅವಾಗವಾಗ ಟೈಮ್ ನೋಡ್ತಾನೆ ಇದ್ದೆ ನಾನು, ಆಗ್ತದೆ ಇಲ್ಲೋ ಆ ಟೈಮಿಗೆ ಆಗ್ತದೋ ಇಲ್ಲೋ ಅಂಥೇಳಿ. ಯಾಕಂದರೆ ಬ್ರಾಹ್ಮಿ ಮುಹೂರ್ತದೊಳಗೆ ಮಾಡೋದ್ರಿಂದ ಸ್ವಲ್ಪ ಅವಸರ ಆಗ್ತೈತ್ರಿ. ಬಟ್ ಇದು ಬ್ಯಾಕ್ ಡ್ರಾಪ್ ಅದು ಹಿಂದಿನ ದಿನಾನೇ ಎಲ್ಲ ಸೆಟ್ ಮಾಡ್ಕೊಂಡಿದ್ರೆ ಅಷ್ಟೊಂದೇನು ಅನಿಸಲ್ಲ, ಹೆವಿ ಅನಿಸಲ್ಲ ಆ ಟೈಮ್ದಾಗ ಕೆಲಸ. ಆಮೇಲೆ ಮನೆಯೊಳಗೂ ಅಷ್ಟೇ ಯಾರಾದರೂ ಹೆಲ್ಪಿಗಿದ್ದರು ಅಂದರೆ ಅಷ್ಟು ಕಷ್ಟ ಅನಿಸಲ್ಲ. ಇಲ್ಲಿ ನಾನೇ ಒಬ್ಬಾಕಿನೇ ಇರೋದ್ರಿಂದ ಎಲ್ಲನೂ ನಾನೇ ಮಾಡ್ಕೊಳ್ಬೇಕು. ಒಂದು ಪಿನ್ ಕೆಳಗೆ ಬಿದ್ರೂ ಅದನ್ನ ಎತ್ಕೊಳ್ಳೋಕ್ಕೂ ನಾನೇ ಹೋಗಬೇಕು. ಹಂಗಾಗಿ ಪ್ರತಿಯೊಂದಕ್ಕೂ ನನಗೆ ನಾನೇ ಡಿಪೆಂಡ್ ಅದೀನಿ. ಹಾಗಾಗಿ ಯಾರೂ ಇರ್ಲಾರ ಸಲುವಾಗಿ ಮಕ್ಳದಾರ, ಇನ್ನೂ ಸಣ್ಣವ್ರು ಅದಾರ, ಅವ್ರಿಗೂ ಎದ್ದು ಆ ಟೈಮ್ ಒಳಗೆ ಹೆಲ್ಪ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನೇ ಮಾಡ್ಕೊಳ್ಬೇಕಲ್ಲ, ಹಾಗಾಗಿ ಸ್ವಲ್ಪ ಬೇಗ ಎದ್ರಾಯ್ತು ಅಂತ ಹೇಳಿ ಬೇಗ ಎದ್ದು ನಾನು ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಂದು ಬ್ಯಾಕ್ ಡ್ರಾಪದ ಕೆಲಸನೂ ಮುಗೀತು. ಇದೆಲ್ಲ ಆದಮೇಲೆ ಓವರಾಲ್ ಲುಕ್ ಹೆಂಗೆ ಕಾಣ್ತದೆ ಸ್ವಲ್ಪ ದೂರ ಸರ್ದ್ಬಿಟ್ಟು ನೋಡ್ತಾ ಇದ್ದೀನಿ ನಾನು. ಈಗ 4:30 ಆಗಿತ್ತು ರೀ ಟೈಮ. ಅದೇ ಹೇಳ್ತಾ ಇದ್ದೀನಿ ನಾನು ಕೂಡ, 4:30ಗಾಗಿತ್ತು. ಈಗ ನಾನು ಕಿಚನ್ ಕಡೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ ನಾನು ವಿಡಿಯೋ ಒಳಗೆ. ಬಟ್ ಅದು ವಾಯ್ಸ್ ಸ್ವಲ್ಪ ಡಿಸ್ಟರ್ಬ್ ಆಯಿತು ಅಲ್ಲಿ.
ಬಾಜು ಗಾಡಿ ಏನೋ ಸ್ಟಾರ್ಟ್ ಮಾಡಿದ್ರು ಅನ್ಸುತ್ತೆ ಅಷ್ಟೊತ್ತಲ್ಲಿ. ಹಾಗಾಗಿ ನಾನು ಆವಾಗ ವೀಡಿಯೋನ ಮ್ಯೂಟ್ ಮಾಡಿದೆ ನಾನಿಲ್ಲಿ ಎಡಿಟ್ ಮಾಡಬೇಕಾದ್ರೆ. ಈ ಕಿಚನ್ ಕಡೆ ಹೋಗ್ತಾಯಿದ್ದೀನಿ. ಕಿಚನ್ದು ಡಿಪಾರ್ಟ್ಮೆಂಟೆಲ್ಲ ಮುಗೀತು. ಅದಾದಮೇಲೆ ನಾನು ಇಲ್ಲಿ ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ನಮ್ಮ ಯಜಮಾನ್ರು ಕೂಡ ಸ್ನಾನ ಮುಗಿಸ್ಕೊಂಡು ಬಂದರು. ಆ ಕಂಕಣನ ಕಟ್ತಾಯಿದ್ದೀನಿ ಅವ್ರಿಗೂ. ದೇವಿಗೂ ಅಷ್ಟೇ ಮಡಿಲಕ್ಕಿ ಇಟ್ಟು ಮಡಿಲಕ್ಕಿ ಒಳಗೆ ನಾನು ಕಂಕಣನ ಇಟ್ಟಿದ್ದೀನಿ. ಪ್ರತಿ ವಾರನೂ ಅಷ್ಟೇ ನಾನು ದೇವಿಗೆ ಮಡಿಲಕ್ಕಿ ಇಡ್ತೀನಿ, ಅದರಲ್ಲೇ ಕಂಕಣ ಇಟ್ಟಿರ್ತೀನಿ. ಈಗಲೂ ಅಷ್ಟೇ ನಾನು ಮಡ್ಲಕ್ಕಿ ಇಟ್ಟಿದ್ದೀನಿ. ನನಗೆ ಮತ್ತು ನಮ್ಮ ಯಜಮಾನ್ರಿಗೂ ಕಂಕಣ ನಾನು ಕಟ್ಟಿದ್ದೀನಿ, ಅವರು ನನಗೆ ಕಟ್ಟಿದ್ದಾರೆ. ನಮ್ಮ ಕಡೆಗೆ ಹೆಂಗಂದರೆ ಒಬ್ಬರು ಗಂಡು ಮಕ್ಳು ಕರ್ಪೂರ ಹಿಡಿತಾರೆ ಹೆಚ್ಚಾಗಿ, ಹೆಣ್ಮಕ್ಳು ಜಾಸ್ತಿನೂ ಹಿಡಲ್ಲ. ಅನಿವಾರ್ಯ ಆದರೆ ಪರವಾಗಿಲ್ಲ ಹಿಡಿತಾರೆ. ಬಟ್ ಮನೆಯಲ್ಲಿ ಗಂಡು ಮಕ್ಳು ಇದ್ದಾಗಲೂ ಕರ್ಪೂರ ಹೆಣ್ಮಕ್ಳು ಯಾರು ಹಾಗಾಗಿ ಹೆಚ್ಚಾಗಿ ಹಿಡಲ್ಲ. ಈಗ ಹೆಂಗೂ ಅವ್ರು ಎದ್ದಿದ್ರಲ್ಲ, ಹಾಗಾಗಿ ನೀನು ಸ್ನಾನ ಮುಗಿಸ್ಕೊಂಡು ಬರ್ರಿ ಅಂದಿದ್ನಿ. ಅವ್ರು ಸ್ನಾನ ಮುಗಿಸ್ಕೊಂಡು ಬಂದು ಕರ್ಪೂರನ ಹಿಡಿದ್ರು. ನಾನು ಮಂಗಳಾರತಿನ ಮಾಡಿದೆ.
ಕಾರುಣ್ಯ ಮೃಗಹರ ದೇವಗೆ ವಾರಿಜೋದ್ಭವ ಶಿರವ ಹರಿದನು ಪರಮ ಪಾರ್ವತಿ ಅರಸಗೆ.
ಇಲ್ಲಿ ಅವ್ರು ನಮ್ಮ ಯಜಮಾನ್ರು ಮಂಗಳಾರತಿನ ಮಾಡ್ತಾಯಿದ್ದಿದ್ದಿಲ್ಲ, ನೀವು ಹಾಡ್ರಿ ಅಂತ ನಾನು ಸ್ವಲ್ಪ ಕಡಿಮೆ ಮಾಡಿದೆ ವಾಯ್ಸ್ನ. ಅವರೂ ಸ್ಟಾರ್ಟ್ ಮಾಡಿದ್ರು.
ರಾಮಗೆ ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ.
ಇಲ್ಲಿ ಕರ್ಪೂರಾರತಿ ಹಾಡ ಮುಗಿದ್ಮೇಲೆ ದೇವ್ರಿಗೆ ಒಂದು ಸ್ವಲ್ಪ ಆರತಿ ಮಾಡಿ ಆಮೇಲೆ ಕರ್ಪೂರನೂ ಬೆಳಗಿ ಆ ಟೆಂಗನ ಹೊಡಿತೀವಿ ರೀ. ಅಷ್ಟೊತ್ತಿಗಾಗಲೇ ಈಗ ನನ್ನ ಮಗಳನ್ನೂ ಎದ್ದು ಸ್ನಾನ ಮುಗಿಸ್ಕೊಂಡು ಬಂದಿದ್ಲು. ಆಕಿನೂ ಕೂಡ ಮಂಗಳಾರತಿನ ತಗೊಂಡ್ಲು, ಸಾರಿ ಕರ್ಪೂರ ಆರತಿನ ತಗೊಂಡ್ಲು.
ಏ ಶರಣು.
ಈಗ ಹತ್ತಿರದಿಂದ ನೋಡ್ರಿ ನಮ್ಮ ಲಕ್ಷ್ಮಿನ ಬೆಳಗ್ದಂಗೆ ಮಾಡ್ರಿ.
ಕಸಿ ಕಾಯ್ತದ ತರ.
ಕಾಯಿನೆಲ್ಲ ಒಡೆದ್ಬಿಟ್ಟು ಆಮೇಲೆ ದೇವರಿಗೆ ನಮಸ್ಕಾರ ಮಾಡಬೇಕು. ಇನ್ನೊಂದು ಸಲ ಆರತಿ ಮಾಡ್ತೀವಿ ನಮ್ಮ ಕಡೆಗೆ. ಕಾಯಿ ಒಡೆದ ಮೇಲೂ ನೈವೇದ್ಯ ಹಿಡಿದು ಮತ್ತೊಂದು ಸಲ ಆರತಿ ಮಾಡ್ತೀವಲ್ಲ, ಆ ಟೈಮ್ ಒಳಗಿದು ಮಾಡಿಬಿಟ್ಟು ನಾನು ದೇವ್ರಿಗೆ ನಮಸ್ಕಾರ ಮಾಡಿ ಮುಗಿಸ್ತಾ ಇದ್ದೀನಿ ನಾನು ದೇವ್ರ ಪೂಜೆನ.
ನನ್ನ ವರಮಹಾಲಕ್ಷ್ಮಿ ಪೂಜೆ ಇಷ್ಟ ಆಯಿತು. ನಿಮಗೇನಾದರೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Viju vlogsನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಮಸ್ಕಾರ.